ಇಂದು ನಗರಸಭೆ ಕಚೇರಿ ಆವರಣದಲ್ಲಿ ಹಾಸನ ರಸ್ತೆ ಎಡಭಾಗ ಬಲಭಾಗ ಇಂದ್ರನಗರದ ಕೊಳಗೇರಿ ನಿವಾಸಿಗಳಿಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಸನದ ಸ್ಲಂ ಬೋರ್ಡು ಅಧಿಕಾರಿಗಳ ಸಮ್ಮುಖದಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಲಾಯಿತು ಮತ್ತು ಈಗಾಗಲೇ ಹಕ್ಕುಪತ್ರ ಪಡೆದ ನಿವಾಸಿಗಳಿಗೆ ಈ ಸ್ವತ್ತು ಪತ್ರಗಳನ್ನು ನಗರಸಭೆ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಮನೋಹರ್, ನಗರಸಭೆಯ ಆಯುಕ್ತರಾದ ಕೃಷ್ಣಮೂರ್ತಿ, ಸದಸ್ಯರಾದ ಅನ್ನಪೂರ್ಣ, ಗಣೇಶ್, ಜಾಕೀರ್, ಮುಖಂಡರಾದ ಸುಧಾಕರ್, ಹರೀಶ್ ಉಪಸ್ಥಿತರಿದ್ದು ಹಕ್ಕುಪತ್ರ ಪಡೆದ ಬಹುಕಾಲದಿಂದ ಆಸರೆ ಇದ್ದರೂ ದಾಖಲೆ ಇಲ್ಲದೆ ಪರದಾಡುತ್ತಿದ್ದ ಬಡಜನರ ಬೇಡಿಕೆ ಈಡೇರಿದೆ.
ಕಟ್ಟಿಕೊಡ್ತಕ್ಕಂಥ ವ್ಯವಸ್ಥೆ ಸ್ಲಮ್ ಬೋರ್ಡ್ನಲ್ಲಿದೆ. ಆ ಸ್ಥಳದಲ್ಲೇ ನೀವೇ ಕಟ್ಕೊತೀವಿ ಅಂದ್ರೂ ದುಡ್ಡು ಕೊಡ್ತಾರೆ, ಇಲ್ಲ ನಾವು ನೀವು ಸರ್ಕಾರ ಕಟ್ಕೊಡೋದು. ಇನ್ನೂ ಅಲ್ಲಿ ಎಷ್ಟೋ ಮನೆ ಕಟ್ಟಿರೋವು ಮಂಜೂರಾಗಿರೋ ಒಂದು ಇದೆ.
300 ಆಗಿದೆ ಸರ್ ಒಟ್ಟು.
300 ಆಗಿದೆ, 300ರಲ್ಲಿ ಕಟ್ಟಿದ್ದಾರೆ. 134 ಇನ್ನೂ ಅರ್ಧ ಭಾಗ ಕಟ್ಟಿಲ್ಲ. ಮನೆಗಳು ಇನ್ನೂ ಕಟ್ಟುವಂಥ ಮನೆಗಳಿದ್ದಾವೆ. ಅದನ್ನೆಲ್ಲ ನೀವು ಅವರು ಕಂಟ್ರಾಕ್ಟ್ರು ಸ್ವಲ್ಪ ದೋಷ ಇದೆ. ಆ ಕಂಟ್ರಾಕ್ಟರ್ ಬಂದ ಬ್ಲ್ಯಾಕ್ ಲಿಸ್ಟ್ ಮಾಡಿ ಅವ್ನು ಹೊಡೆದು ತೊರೆದು ಓಡಿಸಿ ಈಗ ಹೊಸದಾಗಿ ರೀಟೈಮನ್ನು ಕರೆದು ಆ ಕಂಟ್ರಾಕ್ಟರ್ನ ಒಳ್ಳೆ ಕಂಟ್ರಾಕ್ಟರ್ಗೆ ನಾನು ಕೊಡಿಸ್ತೀನಿ.
ಬಂದಿಲ್ಲ ಸರ್, ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಮಾಡಿಲ್ಲ.
ಕೊಡಿಸಿ ಇಂದಿರಾನಗರದಲ್ಲಿ ಇನ್ಕಂಪ್ಲೀಟ್ ಆಗಿರುವಂಥವು, ಬಾಬಾ ಸಾಹೇಬ್ ಕಾಲೋನಿನಲ್ಲಿ ಮನೆಗಳನ್ನ ಪ್ರಾರಂಭ ಮಾಡಬೇಕು. ಹಾಸನ ರೋಡು ಬಲಭಾಗ ಎಡಭಾಗದಲ್ಲಿ ಮತ್ತು ಇಲ್ಲಿ ಮನೆಗಳು ಸಾಧನಾ ಟಾಕೀಸ್ ಪಕ್ಕ ಈ 4 ಸ್ಲಮ್ ನಮ್ಮ ಏನು ಡಿಕ್ಲೇರ್ ಆಗಿದ್ದಾವೆ.
ಸಾಧನ ಟ್ಯಾಕ್ಸಿ.
ಈ 4 ಸ್ಲಮ್ಗಳಲ್ಲಿ 300 ಮನೆಗಳನ್ನು ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು. ಸಾಧ್ಯ ಇದ್ರೆ ಇನ್ನೂ ಒಂದು 100 ಮನೆನ ನಾನು ಹೆಚ್ಚಿಗೆ ಮಂಜೂರು ಮಾಡಿಸ್ಕೊಡ್ತೇನೆ. ಈ ಕೆಲಸ ಆಗಬೇಕು. ಇವತ್ತು ಹಾಸನ ರೋಡ್ನಲ್ಲಿ ನಿಜವಾಗ್ಲೂ ನೀವು ನಗರಸಭೆಯವರು ಹೆಚ್ಚು ಅಲ್ಲಿ ಎಲ್ಲ ಈಗಾಗಲೇ ಸ್ವಲ್ಪ ಮನೆಗಳು ಕಟ್ಟಿದ್ದಾರೆ, ಕೆಲವು ಗುಡಿಸಲಲ್ಲಿದ್ದಾರೆ, ಕೆಲವು ಚಿಕ್ಕ ಮನೆಯಲ್ಲಿದ್ದಾರೆ. ಅಂಥವ್ರಿಗೆ ಮನೆ ಈ ನಿವೇಶನ ಏನು ಕೊಡ್ತೀರಿ, ಖಾಲಿ ಇದ್ರೂ ಕಟ್ಟಿಕೊಡಿ, ಇಲ್ಲ ತೆರವು ಮಾಡಿಕೊಟ್ರು ಅವ್ರಿಗೆ ಕಟ್ಕೊಡಿ, ಈ ಕೆಲಸನ ಮಾಡಿಕೊಡಿ. ಈಗ ಏನಾಗಿದೆ ಅಂದರೆ ನೀವು ಇಂದಿರಾನಗರದಲ್ಲಿ ಇದರಲ್ಲಿ ಜಲ್ದಿ ಕಟ್ತಾ ಇರೋದ್ರಿಂದ ಕಾಂಟ್ರಾಕ್ಟ್ರು ನನ್ಗೂ ಅದೆಷ್ಟು 3-4 ಸಾವಿರ ರೂಪಾಯಿ ದುಡ್ಡು ಕೊಡಬೇಕು, 3 ಲಕ್ಷ ಎಷ್ಟು ಕೊಡಬೇಕು. ನಮ್ಮ ಹುಡುಗರಲ್ಲಿ ಇದು ಹೊಡ್ಕೊಂಡು ಹೋದನು ಹೋಗೇ ಬಿಡ್ತಾನೆ ಅಂತ ಅವ್ನು ಯಾರು ನೋಡಿ ಅವ್ನು.